ವೇದೇಶು ಯಜ್ಞೇಶು ತಪಸ್ಸು ಚೈವ ದಾನೇಶು ತೀರ್ಥೇಶು ವ್ರತೇಶು ಚೈವ ಇಷ್ಟೇಶು ಪೂರ್ತೇಶು ಚ ಯತ್ ಪ್ರತಿಷ್ಠಂ ಪುಣ್ಯಂ ಸ್ಮೃತೆ ತತ್ ತತ್ ಖಲು ವಾಸುದೇವೇ. ವೇದೇಶು ಯಜ್ಞೇಶು ತಪಸ್ಸು ಚೈವ ದಾನೇಶು ತೀರ್ಥೇಶು ವ್ರತೇಶು ಯಚ್ಚ ಇಷ್ಟೇಶು ಪೂರ್ತೇಶು ಚ ಯತ್ ಪ್ರತಿಷ್ಠಂ ಪುಣ್ಯಂ ಸ್ಮೃತೆ ತತ್ ಖಲು ವಾಸುದೇವೇ. ವೇದಾಧ್ಯಯನ, ಯಜ್ಞಗಳ ವಿಧಾನ, ತಪಸ್ಸಿನ ಆಚರಣೆ, ದಾನಕರಣ, ತೀರ್ಥಾಟನ, ವ್ರತಾನುಷ್ಠಾನ. ವ್ರತೇಶು ಚೈವ ಅಂತಾಗಬೇಕದು, ವ್ರತಗಳಲ್ಲಿಯೂ ಕೂಡ. ಇಷ್ಟೇಶು ಸುಮ್ಮನೆ ಒಂದು ಶಾಂತಿಗೋಸ್ಕರನೋ ಜಪ ಮಾಡಿದ್ದನ್ನು ಅರ್ಪಿಸ್ಲಿಕ್ಕೋಸ್ಕರನೋ ಇಷ್ಟ ಕರ್ತವ್ಯ, ಇಷ್ಟ ಆತ್ಮದ ಸಂತೋಷಕ್ಕೋಸ್ಕರ ಮಾಡುವಂತಹ ಕರ್ಮಾಂಗಗಳು ಇಷ್ಟ. ಸಮಾಜದ ಔನ್ನತ್ಯಕ್ಕಾಗಿ ದುಡಿಮೆ ಏನು ಮಾಡ್ತೇವೆ ಅದು ಪೂರ್ತ. ಊರಿಗೊಂದು ದಾರಿ ಆಗಬೇಕು, ರಸ್ತೆ ಬದಿಗೆ ಚರಂಡಿ ಆಗಬೇಕು, ಊರಿಗೊಂದು ದೇವಸ್ಥಾನ ಆಗಬೇಕು, ದೇವಸ್ಥಾನದಲ್ಲಿ ಆದಷ್ಟು ಅನ್ನದಾನ ಆಗಬೇಕು, ಅಲ್ಲಿ ಒಳ್ಳೆಯ ಶಿಬಿರಗಳನ್ನು ನಡೆಸಬೇಕು, ನಮ್ಮೂರಿಗೊಂದು ಶಾಲೆ ಕಟ್ಟಬೇಕು, ಅಥವಾ ಉತ್ಸವಕ್ಕೆ ಜನರಿಗೆ ಆ ದಾರಿಯಲ್ಲಿ ನೀರು ಅರಬಟ್ಟಿಕೆಗಳನ್ನು ವ್ಯವಸ್ಥೆ ಮಾಡಬೇಕು, ಆಸ್ಪತ್ರೆಯನ್ನು ಕಟ್ಟಬೇಕು, ಕೆರೆ ಬಾವಿಗಳನ್ನು ಕಟ್ಟಿ ಊರಿಗೆ ನೀರಿಗಾಗಿ ಅನುಕೂಲ ಮಾಡಿಕೊಡಬೇಕು ಅನ್ನುವ ಇದೆಲ್ಲ ಸಂಗತಿಗಳು ಪೂರ್ತ ಅಂತ ಅನಿಸುತ್ತೆ. ವೇದಾಧ್ಯಯನ ಇರಬಹುದು, ವೇದವನ್ನು ನಿತ್ಯದ ಅನುಷ್ಠಾನದಲ್ಲಿ ತಂದುಕೊಳ್ಳುವ ಅಗ್ನಿಹೋತ್ರಾದಿ ಯಜ್ಞಗಳಲ್ಲಿರಬಹುದು, ಒಳ್ಳೆಯ ಆಲೋಚನೆ ಅಥವಾ ಒಂದು ದೀರ್ಘಕಾಲಿಕವಾದ ತಪಸ್ಸು ಅದರಲ್ಲಿ ಇರಬಹುದು, ಸಂಪತ್ತು ದುಡಿದದ್ದನ್ನು ಕೈ ಎತ್ತಿ ಕೊಡುವ ದಾನದ ಕಾರ್ಯದಲ್ಲಿರಬಹುದು, ಉತ್ತಮ ಕ್ಷೇತ್ರಗಳಿಗೆ ಹೋಗಿ ಮನಸ್ಸು ಶುದ್ಧಿ ಮಾಡಿಕೊಳ್ಳುವುದಕ್ಕಾಗಿ ತೀರ್ಥಾಟನೆ ಇರಬಹುದು, ಏಕಾದಶಿ ಮೊದಲಾದ ವ್ರತಗಳ ಅನುಸಂಧಾನ ಅನುಷ್ಠಾನ ಇರಬಹುದು. ಹೀಗೆ ಎಲ್ಲೆಲ್ಲಿ ಯತ್ ಪ್ರತಿಷ್ಠಂ ಪುಣ್ಯಂ ಸ್ಮೃತೆ ತತ್ ಖಲು ವಾಸುದೇವೇ, ಇದೆಲ್ಲ ಪುಣ್ಯದಾಯಕವಾದಂತಹ ಕಾರ್ಯಗಳು, ಯಾವುದು ಕೂಡ ಇದರಲ್ಲಿ ವ್ಯರ್ಥವಾದದ್ದು ಅಂತ ಒಂದಿಲ್ಲ. ಆದರೆ ಇಷ್ಟೂ ವಿಶಿಷ್ಟವಾದ ಕಾರ್ಯಗಳನ್ನೆಲ್ಲ ಮಾಡಿದರೆ ಏನು ಪುಣ್ಯ ಬರುತ್ತೋ ಅಷ್ಟಕ್ಕೂ ಕೂಡ ವಾಸುದೇವನ ಸ್ಮರಣೆ ಸೇರಿದರೆ ಅದು 100 ಪಟ್ಟಾಗುತ್ತೆ. ವಾಸುದೇವನ ಸ್ಮರಣೆ ಇಲ್ಲದೆ ಇದ್ಯಾವುದು ಮಾಡಿದರೂ ಕೂಡ ಅದಕ್ಕೆ ಅರ್ಥ ಇಲ್ಲ ಒಂದು. ಅಥವಾ ಇದರಲ್ಲಿ ಎಲ್ಲವೂ ಎಲ್ಲರಿಗೂ ಮಾಡಲಿಕ್ಕೆ ಆಗಲ್ಲ. ಯಾವುದೇ ಕೆಲಸ ಮಾಡಿದಾಗಲೂ ಅಥವಾ ಇದರಲ್ಲಿ ಯಾವ್ದು ಕೆಲಸ ಅಲ್ಲದೆ ಬರೀ ಭಗವಂತನ ಅನನ್ಯವಾದ ಸ್ಮರಣೆ, ತಾನು ಬೇರೆ ಯಾವುದೋ ಕೆಲಸದಲ್ಲಿ ಮಾಡ್ತಾ ಇರ್ತಾನೆ, ದೇವರು ಅವನಿಗೆ ಆ ಕೆಲಸದಲ್ಲೇ ಕಾಣುತ್ತೆ. ಅವನು ಹೇಳ್ತಾನೆ, ಹಾಗೆ ಈ ಹೇಳಿದ ಯಜ್ಞ, ದಾನ, ತಪಸ್ಸು ಇತ್ಯಾದಿಗಳನ್ನು ನೇರವಾಗಿ ಮಾಡಲಿಕ್ಕಾಗದಿದ್ರೂ ತನ್ನ ಕರ್ತವ್ಯದ ನೆಲೆಯಲ್ಲಿ ಮಾಡುವಂಥ ಯಾವುದೇ ಕಾರ್ಯದಲ್ಲೂ ಭಗವಂತನನ್ನು ಪ್ರೀತಿಸಿ ಅವನು ಮಾಡಿದ ಅಂದರೆ ಅದು ತತ್ಖಲು ವಾಸುದೇವೇ ಯತ್ ಪುಣ್ಯಂ ಪ್ರತಿಷ್ಠಂ. ಆ ಎಲ್ಲ ಪುಣ್ಯದ ಭಾಗ ವಾಸುದೇವನ ಸ್ಮರಣೆಗೆ ಇದೆ. ಸ್ಮರಣೆ ಮಾಡ್ತಾ ಊಟ ಮಾಡದೇ ಇದ್ರೆ ಹೊಟ್ಟೆ ತುಂಬಲ್ಲ. ಆದರೆ ಊಟ ಮಾಡುವಾಗ ಅವನು ಸ್ಮರಣೆ ಮಾಡಿದರೆ ಅದರಿಂದ ವಿಶಿಷ್ಟವಾದ ಫಲ ಅಂತೂ ಇದೆ ಅನ್ನೋದನ್ನು ಒಟ್ಟು ಕನ್ವೆ ಮಾಡಲಿಕ್ಕೆ ಹೊರಟಿದೆ ಈ ಪದ್ಯ. ಎಲ್ಲ ರೀತಿಯ ಸೌಖ್ಯಗಳನ್ನು ನಾವು ಹೊಂದಲಿಕ್ಕೆ ಬಯಸುವುದು ಸಹಜ. ಆದರೆ ಆ ಸುಖವನ್ನು ಹೊಂದಲಿಕ್ಕೋಸ್ಕರ ನಾವು ಏನು ಕರ್ಮಾಂಗಗಳನ್ನು ಮಾಡ್ತೇವೆ, ಅಲ್ಲಿ ಭಗವಂತನ ಸ್ಮರಣೆ ಇದ್ದರೆ ಅದು ನಮ್ಮ ಭೋಗವನ್ನು ಒದಗಿಸತ್ತೆ. ಅದರ ಜೊತೆಗೆ ಆ ಭೋಗವೇ ಭಗವಂತನ ಪ್ರಾಪ್ತಿಗೆ ಕಾರಣವಾಗುವಂತೆ ಉನ್ನತವಾದ ಸೌಖ್ಯವನ್ನು, ದೀರ್ಘಕಾಲಿಕವಾದ ನಷ್ಟ ಹೊಂದದ ಆ ಅಸತ್ ಸ್ವರೂಪಕ್ಕೆ ನಮ್ಮನ್ನು ತಳ್ಳದ ಒಂದು ಪುಣ್ಯಕರ್ಮವಾಗುತ್ತೆ. ಅದು ಯಜ್ಞ ಇರ್ಬೋದು, ದಾನ ಇರ್ಬೋದು, ತಪಸ್ಸಿರ್ಬೋದು, ಇದೆಲ್ಲವನ್ನು ಸೇರಿಸಿ ಅವರು ಹೇಳಿದ್ದು. ಹಾಗಾಗಿ ಕೃಷ್ಣಾಮೃತ ಮಹಾರ್ಣವದ ಈ ಮಾತು ನಮ್ಮ ಎಲ್ಲ ಕೆಲಸಗಳಲ್ಲಿ ಭಗವಂತನ ಸ್ಮರಣೆ ಇರಬೇಕು ಅನ್ನೋದನ್ನು ತುಂಬ ಎತ್ತಿ ಹೇಳುತ್ತೆ, ಒತ್ತಿ ಹೇಳುತ್ತೆ. ನಾವು ಅದನ್ನು ಗಮನಿಸದೆ ಹೋದರೆ ಎಷ್ಟೋ ಕೆಲಸ ಒಳ್ಳೇದು ಮಾಡ್ತಿರ್ತೀವಿ, ಆದರೆ ಅದು ನಮಗೆ ಯಾವತ್ತೂ ಕೂಡ ಸುಖವನ್ನು ತಂದು ಕೊಟ್ಟಾಗಿರಲ್ಲ. ಕಾರಣ ಏನು ಅಂದರೆ, ಸುಖವನ್ನು ತಂದೊಡ್ಲಿಕ್ಕೆ ಕಾರಣವಾದ ಸಂಗತಿ ಭಗವಂತನ ನೆನಪು, ಭಗವಂತನ ಎಚ್ಚರದಲ್ಲಿಯೇ ಸಾಗಿ ಆ ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಸಾಧ್ಯವಾಗುವಂಥದ್ದು ಅನ್ನೋದನ್ನು ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ.
ಈ ಎಲ್ಲ ಪೂರ್ತಗಳಿಗೆ ಸಂಬಂಧಪಟ್ಟಂತೆ ಯತ್ ಪ್ರದಿಷ್ಟಂ, ಯಾವುದನ್ನ ಇಂಥ ಕರ್ಮಾಂಗಗಳಿಗೆ ಒಳ್ಳೆಯ ಪುಣ್ಯ ಬರುತ್ತೆ ಅಂತ ಹೇಳಿದ್ದಾರೋ, ತತ್ ತತ್ಪುಣ್ಯಂ ವಾಸುದೇವೇ ಸ್ಮೃತೇ ತತ್ಖಲು. ವಾಸುದೇವನನ್ನು ಸ್ಮರಣೆ ಮಾಡಿದ್ರೇ ಆ ಎಲ್ಲ, ಅದು ಬರೀ ಅದಕ್ಕೆ ಅಲ್ಲಿ ಶಬ್ದ ವಾಸುದೇವ ಅಂತ ಬಳಸಿದ್ದು. ವಾಸುದೇವ ಅಂದರೆ ವಾಸುದೇವ ಸರ್ವಮಿತಿ ಸಮಹಾತ್ಮ ಸುದುರ್ಲಭ. ಎಲ್ಲೆಡೆ ವಾಸುದೇವ ರೂಪಿ ಪರಮಾತ್ಮನ ಅಸ್ತಿತ್ವ ಇದೆ. ಯಾಕೆಂದ್ರೆ ವಾಸುದೇವ ಅನ್ನೋದು ಅವಕಾಶಪ್ರದ, ಅವಕಾಶಪ್ರದೋ ನಿತ್ಯಂ ವಾಸುದೇವೋ ನ ಭಸ್ತಿತ ಅಂತ ಉಪನಿಷತ್ತಿನ ವಿವರಣೆಯಲ್ಲಿ ಬರುತ್ತೆ. ವಾಸುದೇವ ಅನ್ನೋದು ಎಲ್ಲೆಡೆ ತುಂಬಿದ, ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ಮೊದಲಾದ ಎಲ್ಲ ಭಾಗಗಳಿಗೂ ಸಂಬಂಧಪಟ್ಟ ಭಗವಂತನ ರೂಪ. ಆದ್ರಿಂದಾಗಿ ಸರ್ವಂ ಎಲ್ಲವನ್ನು ನಿಯಂತ್ರಿಸುವ ರೂಪ ಅಂತ ತಿಳಿದಿದ್ರೆ ಮಾತ್ರ ಆ ತಿಳುವಳಿಕೆಗೆ ಒಂದು ಅರ್ಥ ಬರುತ್ತೆ. ಸುಮ್ಮನೆ ಇದ್ದಾನೆ ಏನೋ ಅವನ ಪಾಡಿಗೆ ಅಂತ ಅಂದ್ಕೊಂಡು ನಿರ್ಲಕ್ಷ್ಯ ಮಾಡಿದರೆ ಅದೆಷ್ಟೋ ಸಲ ಅನರ್ಥಕ್ಕೆ ಈಡಾಗುತ್ತೆ ಅನ್ನೋದಂತೂ ಸತ್ಯ. ಅದಕ್ಕೆ ಇದು ಸಾರಭೂತವಾಗಿ ಪುರಾಣದ ಅಭಿಪ್ರಾಯನೇ. ಬೇರೆ ಬೇಕಾದಷ್ಟು ಮಾತಿತ್ತು, ಅದೆಲ್ಲ ಬಿಟ್ಟು ಇದನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅನ್ನೋದು ನಮಗೆ ಅರ್ಥ ಆಗ್ಬೇಕಾದ್ರೆ ಮೊದಲು ಒಂದು ಸರ್ತಿ ಆದರೂ ಕೂಡ ಆ ಮಂತ್ರದ ಜೊತೆಗೆ ನಾವು ಬಾಳಿ ಅದರಿಂದ ಆಗುವ ಲಾಭ ನಮಗೆ ಗೊತ್ತಾದರೆ ಅರ್ಥ ಆಗುತ್ತೆ, ಓ ದೇವರು ಯಾರ್ಯಾರಲ್ಲೋ ನಿಂತು ಏನೇನೋ ಮಾಡ್ತಿರ್ತಾನೆ ಅಂತ. ಹಾಗಾಗಿ ವಾಸುದೇವ ಅನ್ನುವ ಹೆಸರು ಭಗವಂತನಿಗೆ ಅಪೂರ್ವವಾದದ್ದು. ವಾಸಯತಿ ದೇವಯತಿ, ರಾತ್ರಿಯ ಹೊತ್ತು ಮುಚ್ಚಿಡ್ತಾನೆ ಜಗತ್ತನ್ನು, ಹಗಲಿನ ಹೊತ್ತು ತೆರೆದಿಡ್ತಾನೆ. ಹಗಲಿನಲ್ಲೂ ಕೂಡ ವಿಷಯ ಪದಾರ್ಥಗಳಿಗೆ ತೆರಳಿ ಸತ್ಯವನ್ನ ಮುಚ್ಚಿಡ್ತಾನೆ. ಹೊರಗಡೆ ಮುಚ್ಚಿಡುವ ಪ್ರಸಂಗ ಬಂದಾಗಲೆಲ್ಲ ಅದು ಮತ್ತಷ್ಟು ಹಾನಿಗೆ ಕಾರಣವಾಗುತ್ತೆ. ಅದರಿಂದಾಗಿ ವಾಸುದೇವನಲ್ಲಿ ಎಲ್ಲ ಕೆಲಸಗಳನ್ನು ಒಪ್ಪಿಸುವುದು ಅತ್ಯಂತ ಮುಖ್ಯ ಅನ್ನೋದು ಒಂದು ತಾತ್ಪರ್ಯ. ಹಾಗೆ ಈ ಎಲ್ಲ ಕೆಲಸ ಮಾಡುವಾಗ ಹರಿಯ ವಾಸುದೇವನ ಒಂದು ರೂಪ ನೆನಪಿದ್ರೆ ಎಲ್ಲ ಕೆಲಸಗಳಲ್ಲೂ ಕೂಡ ಬಂದದ್ದೆಲ್ಲ ಬರಲಿ ಗೋವಿಂದನ ದಯೆಯೊಂದಿರಲಿ ಅನ್ನುವ ಗಟ್ಟಿತನಕ್ಕೆ ಅದು ಸಾಕ್ಷಿಯಾಗಿ ನಿಲ್ಲತ್ತೆ ಅಂತ ನನಗೆ ಗೊತ್ತಾಯಿತು. ನಾವು ಆಚಾರ್ಯರ